ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಜನವರಿ ಹದಿನೇಳರಿಂದ ಜನವರಿ ಹತ್ತೊಂಬತ್ತರವರೆಗೆ ಕಲಬುರಗಿಯಲ್ಲಿ ಸೌಹಾರ್ದ ಕರ್ನಾಟಕ ವೇದಿಕೆ ವತಿಯಿಂದ ಬಹುತ್ವ ಸಂಸ್ಕೃತಿ ಉತ್ಸವ ನಡೆಯಲಿದೆ ಎಂದು ರಾಜ್ಯ ಸಂಚಾಲಕರಾದ ಎಸ್ ವೈ ಗುರುಶಾಂತರವರು ತಿಳಿಸಿದರು. ಅವರು ತುಮಕೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸೌಹಾರ್ದ ವೇದಿಕೆಯ ತುಮಕೂರು ಜಿಲ್ಲಾ ಮುಖಂಡರುಗಳಾದ ಪ್ರೊಫೆಸರ್ ಕೆ ದೊರೆರಾಜುರವರು, ಯತಿರಾಜುರವರು, ಬಾಹಾ ರಮಾಕುಮಾರಿರವರು, ಪಿ ಎನ್ ರಾಮಯ್ಯರವರು, ತಾಜುದ್ದೀನ್ ರವರು, ಸುಬ್ರಹ್ಮಣ್ಯರವರು, ಎ ಗೋವಿಂದರಾಜುರವರು, ಅರುಣ್ ರವರು, ಮುಜೀಬ್ ರವರು ಹಾಗೂ ಮುಂತಾದವರು ಹಾಜರಿದ್ದರು. Online T V desk bureau Salman.
ಈ ಬಹುತ್ವ ಅನ್ನೋದೇನೇ ಸೌಹಾರ್ದವನ್ನು ಬೇಡುವಂಥದ್ದು. ಆ ಒಂದು ಸೌಹಾರ್ದತೆಯನ್ನು ಬೇಡುವಂಥ ಒಂದು ಶಾಂತಿ, ಸಹನೆ, ತಾಳ್ಮೆ ಇವುಗಳನ್ನು ಮೌಲ್ಯಗಳಾಗಿ ಆಚರಣೆಗೆ ತರುವಂಥ ಕೆಲಸದ ಕಡೆಗೆ ನಾವು ಗಮನ ಕೊಡಬೇಕು. ಈ ಮೌಲ್ಯಗಳ ಬಗ್ಗೆ ಇವಾಗ ಸಿಕ್ಕಾಪಟ್ಟೆ ಮಾತನಾಡೋರು ಜಾಸ್ತಿ ಆಗಿದ್ದಾರೆ, ಆದರೆ ಆಚರಣೆಗೆ ತರೋರು ತುಂಬ ಕಡಿಮೆ ಆಗ್ತಾ ಇದೆ. ಈ ಆಚರಣೆಗೆ ತರೋದ್ರ ಕಡೆಗೆ ನಾವು ಹೆಚ್ಚು ಗಮನ ಕೊಟ್ಟರೆ ಖಂಡಿತ ಇದಕ್ಕೆ ಒಂದು ಪರ್ಯಾಯವನ್ನು ನಾವು ಇದು ಮಾಡ್ಬೋದು. ಅಂತಹ ನಿಟ್ಟಿನೊಳಗಡೆ ಈ ಪ್ರಯತ್ನಗಳು ನಾವೆಲ್ಲ ಸೇರಿ ಅದನ್ನು ಯಶಸ್ಸು ಮಾಡಬೇಕಾದಂಥ ಅಗತ್ಯ ಇದೆ. ಇದು ನಮ್ಮ ನಡವಳಿಕೆಗಳಲ್ಲಿ ಅಭಿವ್ಯಕ್ತಿಗೊಳ್ಳುವಂಥದ್ದು ಬಹಳ ಮುಖ್ಯ. ಈ ನಡವಳಿಕೆಗಳಲ್ಲಿ ಅಭಿವ್ಯಕ್ತಿಗೊಳ್ಳುವಂತಹ ಒಂದು ಸೌಹಾರ್ದತೆಯನ್ನು ನಾವು ಆ ಥರದ ಒಂದು ಸಮಾಜವನ್ನು ನಿರ್ಮಾಣ ಮಾಡೋದು ಅಂದರೆ ನಮ್ಮ ನಡವಳಿಕೆಗಳಲ್ಲೇನೆ ಅದನ್ನು ಆಚರಣೆಗೆ ತಂದು ಇದು ಮಾಡೋದ್ರ ಮೂಲಕ ಆಗಬೇಕಾಗ್ತದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಇದೇ ತಿಂಗಳು ಜನವರಿ ಹದಿನೇಳರಿಂದ ಹತ್ತೊಂಬತ್ತನೇ ತಾರೀಕಿನವರೆಗೆ ಗುಲ್ಬರ್ಗಾದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಬಹುತ್ವ ಸಂಸ್ಕೃತಿ ಭಾರತೋತ್ಸವ ಅಂತನ್ನುವಂಥದ್ದನ್ನು ಆಯೋಜನೆಯನ್ನು ಮಾಡ್ತಾ ಇದ್ದೇವೆ. ಸೌಹಾರ್ದ ಕರ್ನಾಟಕ ಎಲ್ಲರನ್ನೂ ಒಳಗೊಂಡಿರುವಂತಹ ಒಂದು ವಿಶಾಲವಾದಂಥ ಒಂದು ವೇದಿಕೆಯಾಗಿ ಸೌಹಾರ್ದತೆಯನ್ನು ಎತ್ತಿ ಹಿಡಿಲಿಕ್ಕೆ ನಮ್ಮ ಒಂದು ಮುತುವರ್ಜಿ ಮತ್ತು ಪ್ರಯತ್ನಗಳು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಗುಲ್ಬರ್ಗಾದಲ್ಲಿ ನಾವು ಬಹು ಸಂಸ್ಕೃತಿಯನ್ನು ಪ್ರತಿಪಾದನೆ ಮಾಡುವ ಒಂದು ಸಮಾವೇಶ ಅಥವಾ ಉತ್ಸವವನ್ನು ಮಾಡ್ತಿರುವಂಥದ್ದಕ್ಕೆ ಬಹಳ ಮುಖ್ಯವಾದಂಥ ಕಾರಣ, ಇವತ್ತು ನಮ್ಮಲ್ಲಿ ಭಾರತ ದೇಶದ ಸಂಸ್ಕೃತಿ ವೈವಿಧ್ಯತೆಯನ್ನು ಒಳಗೊಂಡಿರುವಂಥ ಬಹುತ್ವವನ್ನು ಒಳಗೊಂಡಿರುವಂಥದ್ದೇ ನಮ್ಮ ಸಂಸ್ಕೃತಿಯ ಒಂದು ವಿಶಿಷ್ಟತೆ, ಅದೇ ನಮ್ಮ ಬಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ವಿರೋಧವಾಗಿ ಏಕ ಸಂಸ್ಕೃತಿಯನ್ನು ಹೇರುವಂಥ ಪ್ರಯತ್ನಗಳು ನಿರಂತರವಾಗಿ ನಡೀತಾ ಬಂದಿದ್ದಾವೆ. ಅದರಲ್ಲೂ ವಿಶೇಷವಾಗಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಒಂದು ಮತಧರ್ಮವನ್ನೇ ಭಾರತದ ಸಂಸ್ಕೃತಿ ಅಂತಂದೇಳಿ ಬಿಂಬಿಸುವಂತಹ ಮತೀಯವಾದವನ್ನು ಪ್ರತಿಪಾದಿಸುವಂತಹ ಪ್ರಯತ್ನಗಳು ಬಹಳ ವ್ಯಾಪಕವಾಗಿ ಕೂಡ ನಡೀತಾ ಇದ್ದಾವೆ ಅಂತ ಅನ್ನುವಂಥದ್ದು. ಇಂಥ ಸನ್ನಿವೇಶದ ಎದುರಿನಲ್ಲಿ ನಮ್ಮದೇ ಆದಂತಹ ನಾಡಿನ ವಿಶಿಷ್ಟ ಪರಂಪರೆಯನ್ನು ನಾವು ಜನರ ಎದುರಿನಲ್ಲಿ ತೆರೆದಿಡಬೇಕು, ಪ್ರತಿಪಾದನೆ ಮಾಡಬೇಕು ಅಂತನ್ನುವಂಥದ್ದು ಇದರ ಮುಖ್ಯವಾದಂಥ ಒಂದು ಆಶಯ ಆಗಿದೆ ಅಂತ ಅನ್ನೋದು.
ಕಲ್ಯಾಣ ಕರ್ನಾಟಕವನ್ನು ನಾವು ಈ ಸಲ ಯಾಕೆ ಆಯ್ಕೆ ಮಾಡಿಕೊಂಡಿದ್ದೀವಿ ಅಂತಂದನ್ನುವಂಥದ್ದು ಹೇಳುವಾಗ, ಅಲ್ಲಿ ಕಲ್ಯಾಣ ಕರ್ನಾಟಕ ನಮ್ಮ ಮತ್ತು ಉತ್ತರ ಕರ್ನಾಟಕ, ಕರ್ನಾಟಕದ ಒಳಗಡೆಯಲ್ಲಿ ಬಹಳ ವಿಶಿಷ್ಟವಾದಂತಹ ಒಂದು ಸಾಂಸ್ಕೃತಿಕವಾದಂತಹ ಮತ್ತು ಸೌಹಾರ್ದತೆಯ ನೆಲೆಯನ್ನು ಹೊಂದಿರುವಂತಹ ಒಂದು ಪ್ರದೇಶಗಳಾಗಿದ್ದಾವೆ.
ಅದಕ್ಕೆ ವಿಷವನ್ನು ಬೆರೆಸುವಂಥ ಒಂದು ಕೆಲಸಗಳು, ವಿದ್ಯಮಾನಗಳು ಇತ್ತೀಚೆಗೆ ಆಗ್ತಾ ಇರುವಂಥದ್ದು ಎಲ್ಲ ಮಾನವೀಯ ಅಂತಃಕರಣ ಇರುವಂಥ ಎಲ್ಲರ ಮನಸ್ಸನ್ನು ಕೂಡ ಕಲಕ್ತಾ ಇದೆ, ಕಲಕಿದೆ. ಇದಕ್ಕೆ ನಾವು ಏನು ಪರಿಹಾರ ಪರಿಹಾರವನ್ನು ನಾವು ಕಂಡುಕೊಳ್ಬೋದು ಅನ್ನೋ ದಿಕ್ಕಲ್ಲಿ, ಒಂಥರ ದಿಕ್ಕೇ ತೋಚದೇ ಇರೋ ರೀತಿಯಲ್ಲಿ ಅವು ಉನ್ಮಾದವನ್ನು ಉಂಟು ಮಾಡ್ತಾ ಇರೋಂಥ ಇದುಗಳಿದೆ. ಈ ಥರ ಸೌಹಾರ್ದ ನಾವು ಬಾ ಇದರ ಒಂದು ಚಲನೆಯನ್ನು ಕೊಡುವಂಥದ್ದು ಅಗತ್ಯ ಇದೆ. ಅದಕ್ಕೆ ಗುಲ್ಬ ಈಗಾಗಲೇ ಹೇಳ್ದಂಗೆ ಗುಲ್ಬರ್ಗ ಅವನ್ನು ಆರಿಸ್ಕೊಂಡಿರುವಂಥದ್ದು ತುಂಬ ಅರ್ಥಪೂರ್ಣ ಆಗಿರುವಂಥದ್ದು. ಅಲ್ಲಿ ಮತ್ತು ಬೀದರಲ್ಲಿ ಎರಡು ಕಡೆ ಆ ಥರದ ಒಂದು ಸೌಹಾರ್ದ ಇರುವಂಥ ಒಂದು ಊರು, ಅದು ಇಡೀ ಎಲ್ಲರಿಗೂ ಮಾದರಿ ಆಗುವಂಥ ಒಂದು ಜಿಲ್ಲೆಗಳಿವೆ. ಆ ಥರದ ಒಂದು ಆದರ್ಶವನ್ನು ಇಟ್ಕೊಂಡಂತೆ ಎಲ್ಲ ಕಡೆಯೂ ಕೂಡ ಆ ಒಂದು ಸೌಹಾರ್ದ ಮತ್ತು ಏನು ಕೋಮು ದಳ್ಳುರಿಗೆ ಯಾರೂ ಬೀಳಬಾರ್ದು ಅನ್ನುವಂತಹ ಒಂದು ಅರಿವನ್ನು ಮೂಡಿಸುವಂಥ ಒಂದು ಕೆಲಸದಲ್ಲಿ ನಾವೆಲ್ಲರೂ ಯಾರೆಲ್ಲ ಮಾನವೀಯತೆಯ ಪರವಾಗಿದ್ದಾರೋ, ಯಾರು ಯಾರೆಲ್ಲ ಜೀವ ಪರವಾಗಿದ್ದಾರೋ.
ಅಂತ ವಿಚಾರಗಳು ಮತ್ತು ನಮಗೆ ಕೊಟ್ಟಿರುವಂಥ ಮಾಹಿತಿ ಸ್ಪಷ್ಟ ಇದೆ. ಇತ್ತೀಚಿನ ದಿನಗಳಲ್ಲಿ ಏಕ ಸಂಸ್ಕೃತಿಯ ದೌರ್ಜನ್ಯ ಬಹುಸಂಸ್ಕೃತಿಯ ಮೇಲೆ ನಡೀತಾ ಇದೆ. ಈ ಬಹುಸಂಸ್ಕೃತಿಯ ಅದೇ ಒಂದು ನಮ್ಮ ನಾಡಿನ ಒಂದು ಜೀವದ್ರವ್ಯ ಇದ್ದಾಗೆ. ಅದರ ಮೌಲ್ಯಯುತವಾಗಿ ನಾವು ಹೇಳೋದಾದರೆ, ಆ ಬಹುತ್ವದ ನೆಲೆಯಲ್ಲಿ ಯೋಚನೆ ಮಾಡುವಂಥ ಮನಸ್ಸುಗಳು, ಬಹುಸಂಸ್ಕೃತಿಗಳು ಪ್ರೀತಿಯನ್ನು ಬಿಚ್ಚೋದು ಅಂದರೆ ಯಾರಿಗೂ ದ್ವೇಷ ಭಿನ್ನ ಭೇದ ಮಾಡದೇ ಇರುವಂಥ, ಎಲ್ಲರನ್ನು ಒಳಗೊಳ್ಳುವಂಥ ಒಂದು ವಿಶಾಲ ತಳಹದಿಯ ಪರಂಪರೆ ಬೌದ್ಧ ಸಂಸ್ಕೃತಿಯಲ್ಲಿದೆ. ಅದರಲ್ಲೂ ಕರ್ನಾಟಕದಲ್ಲಿ ಇತ್ತೀಚೆಗೆ ಈ ಧರ್ಮದ ಹೆಸರಿನಲ್ಲಿ ಈ ದ್ವೇಷವನ್ನು ಹರಡುವಂಥದ್ದು, ಅದು ಮನುಷ್ಯ ವಿರೋಧಿ ಹೌದು, ಮತ್ತು ಜನಾಂಗ ವಿರೋಧಿ ಕೂಡ ಹೌದು. ಆ ದ್ವೇಷ ಅನ್ನ ಹಂಚುವಂಥ ಈ ಧಾರ್ಮಿಕ ಕಾರ್ಯಕ್ರಮಗಳು ಜನರನ್ನು ಭಾವನಾತ್ಮಕವಾಗಿ ಉದ್ರೇಕಗೊಳಿಸಿ ಅವನ್ನ ಈ ಪ್ರೀತಿಸುವ ಜೀವವನ್ನು ದ್ವೇಷದ ಜೀವವನ್ನಾಗಿ ಮಾಡುವಂಥ ಒಂದು ಕೋಮುವಾದೀಕರಣ ಅಥವಾ ಏನು ಕರಿತೇವೆ ಆ ವೈದಿಕ ಸಂಸ್ಕೃತಿಯ ವಿಷವನ್ನು ಎಲ್ಲರಿಗೂ ಹಂಚೋ ಅಂಥದ್ದು ನಡೀತಾ ಇದೆ. ಅದೊಂದು ರೀತಿಯ ಒಂದು ಸಾಂಸ್ಥಿಕ ದೌರ್ಜನ್ಯ ಹೌದು, ಆಮೇಲೆ ಮೌಲ್ಯಗಳ ಮೇಲೆ ನಡೆಯುವಂಥ ಒಂದು ದೌರ್ಜನ್ಯವೂ ಹೌದು. ಆಮೇಲೆ ಇದರಿಂದ ಒಟ್ಟಾರೆ ಏನಂತಂದರೆ, ನೆಮ್ಮದಿಯಿಂದ ಬದುಕುವಂಥ ಜನರ ನಡುವೆ ಧರ್ಮದ ಹೆಸರಿನಲ್ಲಿ ಈ ಜಾತಿ ಧರ್ಮದ ಸಂಘರ್ಷಗಳನ್ನು ಹಚ್ಚುವಂಥದ್ದು, ಅಂದರೆ ಈ ಭಾರತೀಯ ಪರಂಪರೆ ಮೌಲ್ಯ ಏನಿದೆ ಸೌಹಾರ್ದ ಅನ್ನುವಂಥದ್ದು, ಇವರ ಈ ಒಂದು.